ಸ್ವರವಿಜ್ಞಾನ ಬಳಸಿ ನಮ್ಮ ಕೆಲಸದಲ್ಲಿ, ವ್ಯಾಪಾರದಲ್ಲಿ ವೃದ್ಧಿ ಮಾಡಿಕೊಳ್ಳೋದು ಹೇಗೆ? ಈ ಶಿವ ಸ್ವರೋದಯ ಅನ್ನೋ ಗೂಢವಿದ್ಯೆ ಶಿವ ಪಾರ್ವತಿಗೆ ಹೇಳಿದಂಥ ಗೂಢ ರಹಸ್ಯ. ಯಾಕಿದನ್ನು ಗೂಢವಾಗಿಟ್ಟಿದ್ರು ಅಂದರೆ, ಮನುಷ್ಯನ ಮೈಂಡ್ ಯಾವ ರೀತಿ ಕೆಲಸ ಮಾಡುತ್ತಂದರೆ, ಏನಾದರೂ ವಿದ್ಯೆ ಸಿಕ್ಬಿಟ್ರೆ ಅದನ್ನು ಕೆಟ್ಟದಕ್ಕೆ ಫಸ್ಟ್ ಬಳಸ್ಕೊಂಡು ಆಮೇಲೆ ಒಳ್ಳೆಯದ್ರ ಮೇಲೆ ಪ್ರಯೋಗ ಮಾಡುವಂಥದ್ದು ಈ ಮನುಷ್ಯನ ಬುದ್ಧಿ. ಹಾಗಾಗಿ ಇದನ್ನು ಗೂಢವಾಗಿಟ್ಟಿದ್ರು. ಈ ವಿದ್ಯೆನ ಕೆಟ್ಟದಕ್ಕೆ ಅಂದರೆ ವಶೀಕರಣ, ಜೂಜು, ಇನ್ನೂ ಹಲವು ಕೆಟ್ಟ ವಿಚಾರಕ್ಕೆ ಇದನ್ನು ಬಳಸ್ಕೊಂಡ್ರೆ ಈ ವಿದ್ಯೆ ಸಿದ್ಧಿಸಲ್ಲ. ಈ ವಿದ್ಯೆ ಸಿದ್ಧಿಸಬೇಕು ಅಂದರೆ ಒಳಗಡೆಯಿಂದ ಕ್ಲೀನ್ ಇರಬೇಕು. ನಮ್ಮ ಶರೀರದಲ್ಲಿ 72,000 ನಾಡಿಗಳೇನಿದ್ದಾವೆ, ಅದರಲ್ಲಿ ಮುಖ್ಯವಾದದ್ದು ಇಡ, ಪಿಂಗಳ, ಸುಷುಮ್ನ. ಇಡ ಅಂದರೆ ಚಂದ್ರನಾಡಿ, ಸ್ತ್ರೀ. ಪಿಂಗಳ ಅಂದರೆ ಮೇಲ್ ಎನರ್ಜಿನ ಪ್ರತಿನಿಧಿಸ್ತದೆ. ಅಂದರೆ ಸ್ತ್ರೀ ಅಂದರೆ ಶಾಂತಿ, ಪೀಸ್. ಸೂರ್ಯ ಅಂದರೆ ಅಗ್ರೆಸಿವ್, ಎನರ್ಜೆಟಿಕ್. ಎನರ್ಜಿ ಬೇಕಾಗುವಂಥ ಕೆಲಸ ಮಾಡಬೇಕಾದ್ರೆ ನಾವು ಸೂರ್ಯನಾಡಿ ಆ್ಯಕ್ಟಿವೇಟ್ ಇದ್ದಾಗ ಮಾಡಿದ್ರೆ ಆ ಕೆಲಸದಲ್ಲಿ ವಿಜಯ ಪ್ರಾಪ್ತಿ ಆಗ್ತದೆ. ಮೊದಲನೇ ಹೆಜ್ಜೆ ಈ ವಿದ್ಯೆಯಲ್ಲಿ ಏನಂದರೆ, ನಾವು ನಾಡಿನ ಚೆಕ್ ಮಾಡೋದನ್ನು ಕಲಿಬೇಕಾಗ್ತದೆ. ಯಾಕೆಂದರೆ ನಾವು ನಮ್ಮ ಯಾವ ನಾಡಿ ನಡೀತಾ ಇದೆ ಅನ್ನೋದು ನಮಗೆ ಗೊತ್ತಿಲ್ಲ ಅಂದರೆ ಈ ವಿದ್ಯೆ ಮುಂದೆ ತಿಳ್ಕೊಳ್ಳಿಕ್ಕೆ ಆಗಲ್ಲ. ನಮಗೆ ಒಂದು ಟೈಮಲ್ಲಿ ಒಂದೇ ನಾಡಿ ನಡೀತಾ ಇರ್ತದೆ, ಇಡ ಅಥವಾ ಪಿಂಗಳ. ಒಂದು ವೇಳೆ ಎರಡೂ ನಾಡಿ ನಡೀತಾ ಇದೆ ಅಂದರೆ ಅದು ಸುಷುಮ್ನ ಆಗಿರುತ್ತದೆ. ದೇವರ ಧ್ಯಾನ, ಪ್ರಾರ್ಥನೆ, ಆಧ್ಯಾತ್ಮಿಕ ಅಂತ ವಿಚಾರದಲ್ಲಿ ತೊಡ್ಕೊಳ್ಬೇಕಾಗತ್ತೆ. ಸುಷುಮ್ನ ನಾಡಿ ನಡೀತಿದ್ದಾಗ ಮಕ್ಕಳಿಗೆ ನೀವೇನಾದರೂ ಬೈದರೆ ಅದೇ ಮ್ಯಾನಿಫೆಸ್ಟ್ ಆಗುತ್ತೆ. ಹಾಗಾಗಿ ಆ ಟೈಮಲ್ಲಿ ದೇವರ ಧ್ಯಾನ, ಪ್ರಾರ್ಥನೆ ನಿಮ್ಮ ಒಳ್ಳೆಯದಕ್ಕೆ, ನಿಮ್ಮ ಫ್ಯಾಮಿಲಿ ಒಳ್ಳೆಯದಕ್ಕೆ ಬಳಸ್ಕೊಳ್ಳೋದು ಉತ್ತಮ. ಗಂಟೆ 1.5 ಗಂಟೆಗೆ ಒಂದ್ಸಲ ನಮ್ಮ ನಾಡಿ ಚೇಂಜ್ ಆಗ್ತಾ ಇರ್ತದೆ. ದಿನದಲ್ಲಿ ಸೂರ್ಯ ಇರೋದ್ರಿಂದ ನಮ್ಮ ಚಂದ್ರನಾಡಿ ಜಾಸ್ತಿ ಹೊತ್ತು ನಡೀತಾ ಇರಬೇಕು. ನಾವು ಕೂಲಾಗಿ ಕಾಮಾಗಿರ್ತೀವಿ. ರಾತ್ರಿ ಚಂದ್ರ ಬಂದಿರೋದ್ರಿಂದ ಸೂರ್ಯನಾಡಿ ಆ್ಯಕ್ಟಿವೇಟ್ ಇರಬೇಕು. ನೀವು ಮಲಗುವ ಸಮಯದಲ್ಲಿ ನಿಮ್ಮ ಎಡಗಡೆ ಸೈಡ್ ಮಲಗೋದ್ರಿಂದ ಸೂರ್ಯನಾಡಿ ಆ್ಯಕ್ಟಿವೇಟ್ ಆಗುತ್ತೆ. ಮಲಗೋ ಟೈಮಲ್ಲಿ ಸೂರ್ಯನಾಡಿ ಆ್ಯಕ್ಟಿವೇಟ್ ಇರೋದ್ರಿಂದ ಬಾಡಿ ಫಂಕ್ಷನ್ ಒಳ್ಳೆ ರೀತಿ ಆಗ್ತದೆ. ನಾವು ಇಡೀ ದಿವಸ ಏನು ತಿಂದಿರ್ತೀವಲ್ಲ, ಅದೆಲ್ಲ ಚೆನ್ನಾಗಿ ಪಚನವೂ ಆಗ್ತದೆ. ದಿನದಲ್ಲಿ ಸೂರ್ಯನಾಡಿನೇ ನಡೀತಾ ಇದ್ದರೆ ನಿಮ್ಗೆ ಜಾಸ್ತಿ ಕೋಪನೂ ಬರ್ತದೆ. ಹಾಗಾಗಿ ಚಂದ್ರನಾಡಿ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ ನೀವು ಶಾಂತಿ ಸಮಾಧಾನದಿಂದ ಇರ್ತೀರ. ಸೂರ್ಯನಾಡಿನ ನೀವು ಆ್ಯಕ್ಟಿವೇಟ್ ಇದ್ದಾಗ ಅದನ್ನು ಚೇಂಜ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ನೀವು ನೀರು ಕುಡಿದ್ರೂ ಚಂದ್ರನಾಡಿ ಆ್ಯಕ್ಟಿವೇಟ್ ಆಗುತ್ತೆ. 2-3 ಟೆಕ್ನಿಕ್ ಹಿಂದೆನೂ ಹೇಳಿದ್ದೀನಿ ಯಾವ ರೀತಿ ನಾಡಿ ಚೇಂಜ್ ಮಾಡ್ಕೋಬೇಕಂತ. ನಿಮ್ಮ ವ್ಯಾಪಾರದಲ್ಲಿ, ಕೆಲಸದಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ ಏನು ಮಾಡ್ತೀರಂದರೆ, ನೀವು ಬೆಳಿಗ್ಗೆ ಎದ್ದ ತಕ್ಷಣ ದೇವರಿಗೆ ಕೃತಜ್ಞತೆ ಸಲ್ಲಿಸಿ ನಿಮ್ಮ ಯಾವ ನಾಡಿ ನಡೀತಾ ಇದೆ ಅನ್ನೋದನ್ನು ಚೆಕ್ ಮಾಡ್ಕೋಬೇಕಾಗತ್ತೆ. ಈಗ ಸೂರ್ಯನಾಡಿ ನಡೀತಾ ಇದ್ದರೆ ಆ ಹೆಜ್ಜೆನ ಮುಂದಿಕ್ಕಿ 1 3 5 7 ಇಷ್ಟು ಹೆಜ್ಜೆ ಹಾಕೋದ್ರಿಂದ ನೀವು ದಿನದ ಆರಂಭ ಚೆನ್ನಾಗಿ ಮಾಡ್ದಂಗಾಗತ್ತೆ. ಆದರೆ ಚಂದ್ರನಾಡಿ ನಡೀತಾ ಇದ್ದರೆ 2 4 6 8 ಈ ರೀತಿ ಹೆಜ್ಜೆ ಹಾಕ್ಕೊಂಡು ಪ್ರಾರಂಭ ಮಾಡ್ಬೋದು. ನಿಮ್ಮ ಹತ್ರ ಸ್ವಲ್ಪ ಟೈಮ್ ಇದ್ದರೆ ಏನು ಮಾಡ್ತೀರಾ ಅಂದರೆ ಶ್ವಾಸ ಎಳೆದುಕೊಂಡು ಹೋಲ್ಡ್ ಮಾಡಿ ಇವತ್ತಿನ ದಿವಸ ನಿಮ್ಮ ಏನು ಕೆಲಸ ಆಗಬೇಕು, ಏನು ಗುರಿ ಇದೆ ಅದನ್ನು ಎಷ್ಟು ಸಾಧ್ಯವೋ ಅಷ್ಟು ಉಸಿರನ್ನ ಹೋಲ್ಡ್ ಮಾಡಿ ಹೇಳ್ಕೊಳ್ಳೋದ್ರಿಂದ ಆ ದಿನದ ಕೆಲಸ ಸರಾಗವಾಗಿ ಆಗ್ತದೆ. ಆಮೇಲೆ ನಿಧಾನಕ್ಕೆ ಇನ್ಹೇಲ್ ಮಾಡಿ. ಒಂದು ಉದಾಹರಣೆಗೆ, ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ಇದೆ, ನಾಲ್ಕು ದಿಶೆಯಿಂದ ನನ್ನ ಕೆಲಸ ಚೆನ್ನಾಗಿ ಆಗ್ತಾಯಿದೆ, ಯಶಸ್ಸು ಪ್ರಾಪ್ತಿ ಆಗ್ತಾಯಿದೆ ಅನ್ನೋದನ್ನು ನೀವು ಹೇಳ್ಕೊಬೋದು. ಈ ಪ್ರಪಂಚದಲ್ಲಿ ಏನಾದರೂ ಸರ್ವೋತ್ತಮ ಅಂತ ಇದ್ದರೆ ಅದು ಶ್ವಾಸನೆ. ಆದಷ್ಟು ಬೆಳಿಗ್ಗೆ ಚಂದ್ರನಾಡಿ ಆ್ಯಕ್ಟಿವ್ ಇದ್ದಾಗ ನೀವು ಎದ್ದರೆ ಆ ದಿನ ಪೂರ್ತಿ ಪೀಸ್ಫುಲ್ ಆಗಿರ್ತದೆ. ನಾವು ಜಗಳದಲ್ಲೆಲ್ಲ ಕೇಳಿರ್ತೀವಲ್ಲ ಮಾತನ್ನ, ಯಾವ ಮಗ್ಗಲಿಂದ ಎದ್ದು ಬಂದಿದೀಯ ನೀನು ಅಂತ. ಹೊಡೆದಾಟದಲ್ಲಿ ಕೇಳ್ತಿರಲ್ಲ, ಯಾವ ಮಗ್ಗಲಿಂದ ಎದ್ಕೊಂಬಂದಿದೀಯಾ ಅಂತ. ಆದಷ್ಟು ಚಂದ್ರನಾಡಿ ಆ್ಯಕ್ಟಿವ್ ಇದ್ದಾಗ ಆ ಸೈಡಿಂದ ಎದ್ದರೆ ನಿಮ್ಮ ದಿನ ಚೆನ್ನಾಗಾಗ್ತದೆ. ಅಂದರೆ ಬಲಗಡೆ ಒಂದ್ಸಲ ಹೊರಳಿ ಹೇಳ್ಬೋದು. ಇನ್ನು ಎರಡನೇ ಸ್ಟೆಪ್ಪು, ನೀವು ಕೆಲಸಕ್ಕೆ, ಜಾಬ್ಗೆ, ಬಿಸ್ನೆಸ್ಸಿಗೆ ಹೊರಗಡೆ ಹೋಗಬೇಕಾದ್ರೆ ನಿಮ್ಮ ಆ್ಯಕ್ಟಿವ್ ಸ್ವರ ಯಾವುದಿದೆಯೋ ಅದೇ ಹೆಜ್ಜೆನ ಮುಂದಿಕ್ಕಿ ನೀವು ಹೋಗಬೇಕಾಗತ್ತೆ. ನೀವು ಗಾಡಿ ಸ್ಟಾರ್ಟ್ ಮಾಡಬೇಕಂದ್ರೂ ನಿಮ್ಮ ಯಾವ ಸ್ವರ ಆ್ಯಕ್ಟಿವೇಟ್ ಇದೆಯೋ ಆ ಸ್ವರದಿಂದ ಆ ಸೈಡ್ನ ಹ್ಯಾಂಡ್ ಯೂಸ್ ಮಾಡಿ ನೀವು ಮುಂದುವರಿದರೆ ಉತ್ತಮ. ಶಟರ್ಸ್ ತೆಗಿಬೇಕಾದರೂ ಸಹ ನಿಮ್ಮ ಆ್ಯಕ್ಟಿವ್ ಸ್ವರ ಯಾವುದಿದೆಯೋ ಆ ಕೈಯಿಂದನೇ ನೀವು ಶಟರ್ಸ್ ತೆಗೆಯೋದು ಇನ್ನೂ ಉತ್ತಮ. ಆದಷ್ಟು ಚಂದ್ರಸ್ವರ ಆ್ಯಕ್ಟಿವ್ ಇದ್ದಾಗ ನೀವು ಡೋರ್ ಓಪನ್ ಮಾಡೋದ್ರಿಂದ, ಶಟರ್ಸ್ ತೆಗೆಯೋದ್ರಿಂದ ಆ ದಿವಸ ವ್ಯಾಪಾರ ತುಂಬ ಚೆನ್ನಾಗಾಗ್ತದೆ. ಚಂದ್ರಸ್ವರ ಆ್ಯಕ್ಟಿವ್ ಎಲ್ಲ ಏನು ಮಾಡೋದಂದರೆ ಸ್ವಲ್ಪ ನೀರು ಕುಡಿದು ಒಂದು 2-3 ನಿಮಿಷ ವೇಟ್ ಮಾಡಿದ್ರು ನಿಮ್ಮ ಚಂದ್ರಸ್ವರ ಆ್ಯಕ್ಟಿವೇಟ್ ಆಗುತ್ತೆ. ಇದಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಬೇಕು ನಿಮಗೆ. ಪ್ರಾಕ್ಟೀಸ್ ಮಾಡಿಕೊಂಡು ಇಂಪ್ಲಿಮೆಂಟ್ ಮಾಡಿ ನೋಡಿಕೊಂಡಾಗ ನಿಮ್ಗೆ ಅದರ ರಿಸಲ್ಟು, ಬೆಳವಣಿಗೆ, ಅಪರ್ಚುನಿಟಿ ಎಲ್ಲ ಕಾಣ್ತದೆ. ಇನ್ನು ನಿಮ್ಮ ಬಾಸ್ ಆಗಿರ್ಬೋದು, ಕ್ಲೈಂಟ್ಸ್ ಆಗಿರ್ಬೋದು, ಕಸ್ಟಮರ್ ಆಗಿರ್ಬೋದು, ಅವ್ರ ಜೊತೆ ನಿಮ್ಮ ಕೆಲಸ ಆಗಬೇಕು, ಅವ್ರ ಉತ್ತರ ಎಸ್ ಅಂತ ಬರಬೇಕು ಅಂದರೆ ಯಾವ ಸ್ವರ ಆ್ಯಕ್ಟಿವೇಟ್ ಇದೆಯೋ ಆ ಸೈಡಲ್ಲಿ ಅವರು ಕೂತ್ಕೊಂಡಿರಬೇಕು. ಅಥವಾ ನೀವೇ ಅವ್ರ ಮುಂದಿರೋಂಥ ಚೇರಲ್ಲಿ ಅವ್ರು ನಿಮ್ಮ ತುಂಬಿದ ಸ್ವರ ಕಡೆ ಬರೋ ಥರ ನೀವು ಮೆಂಟಲಿ ಪ್ರಿಪೇರ್ ಆಗಿ ಕೂತ್ಕೋಬೇಕಾಗುತ್ತೆ. ಇದನ್ನು ಮೀಟಿಂಗಲ್ಲೂ ನೀವು ಯೂಸ್ ಮಾಡ್ಕೋಬೋದು. ಅಥವಾ ಯಾರೊಬ್ಬರು ನಿಮ್ಗೆ ಆಗ್ತಾಯಿಲ್ಲ, ಅವರಿಂದ ನೋ ಅಂತ ಉತ್ತರ ಬರಬೇಕು ಅಂದರೆ ನಿಮ್ಮ ಯಾವ ಸ್ವರ ಕ್ಲೋಸ್ ಆಗಿದೆಯೋ ಅವರು ಆ ಸೈಡಲ್ಲಿ ಬರೋ ಥರ ನೀವು ಕೂತ್ಕೋಬೇಕು. ಆವಾಗ ಆ ಕೆಲಸ ಆಟೋಮೆಟಿಕ್ಕಾಗಿ ಆಗಲ್ಲ.